Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಕ್ಷಯ ತೃತೀಯ ಬಂದಿದೆ. ಬುಧವಾರದ ದಿನ ಗಣಪತಿಯನ್ನು ಪೂಜೆ ಮಾಡುವಂಥ ಅದ್ಭುತವಾದ ಒಂದು ದಿನ. ಗಣಪತಿಯನ್ನು ನಾವು ಪೂಜೆ ಮಾಡುವಾಗ ಎಲ್ಲ ಕೆಲಸಗಳಲ್ಲಿ ಕೂಡ ನಿರ್ವಿಘ್ನವಾಗಿ ನಮಗೆ ಜಯವನ್ನು ಸಾಧಿಸೋದಕ್ಕೆ ನಮಗೆ ಶಕ್ತಿಯನ್ನು ಕೊಡು, ಬುದ್ಧಿಯನ್ನು ಕೊಡು ತಂದೆ ಅಂತ ನಾವು ಕೇಳಿಕೊಳ್ಳುವಂಥ ಅದ್ಭುತವಾದ ಒಂದು ದಿನ ಅಕ್ಷಯ ತೃತೀಯ ಬಂದಿದೆ. ಅಕ್ಷಯ ತೃತೀಯ ದಿನ ಏನೆಲ್ಲ ಮಾಡ್ಕೊಳ್ಬೇಕು, ಏನು ಮಾಡ್ಕೊಳ್ಬಾರ್ದು ಅನ್ನೋದು ಕೂಡ ಎಷ್ಟೋ ಜನಕ್ಕೆ ಕೆಲವೊಂದು ಬಾರಿ ಗೊತ್ತಿರೋದಿಲ್ಲ ಸ್ನೇಹಿತರೆ. ನೀವು ಈ ದಿನಗಳಲ್ಲಿ ಸುಮಾರು ಜನಕ್ಕೆ ಏನೆಲ್ಲ ತಗೊಂಡು ಬಂದರೆ ತುಂಬ ಒಳ್ಳೆಯದಾಗುತ್ತೆ ಅನ್ನೋದು ಕೂಡ ನಾನು ಕೆಲವೊಂದು ವಿಡಿಯೋಗಳಲ್ಲಿ ತಿಳಿಸಿದ್ದೆ, ಈಗ ಕೂಡ ತಿಳ್ಕೊಳ್ಳಿ. ಹಾಗೆ ಅದರ ಜೊತೆ ತಗೊಂಡು ಬರದೇ ಇರುವಂಥದ್ದು ಅಂದರೆ ಈ ದಿನಗಳಲ್ಲಿ ಈ ಥರ ಕೆಲವೊಂದು ವಸ್ತುಗಳಿದೆ, ಆ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ತಗೊಂಡು ಬರಬೇಡಿ. ಅಂದರೆ ಕಬ್ಬಿಣದ ವಸ್ತುಗಳಿರುತ್ತಲ್ವಾ, ಆ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬರಬೇಡಿ. ಸೂಜಿ ಆಗಿರಬಹುದು ಅಥವಾ ಆ ಒಂದು ಚಾಕು ಅಥವಾ ಕಬ್ಬಿಣದ ಇನ್ನೇನೋ ವಸ್ತುಗಳು ಆಗಿರಬಹುದು, ಅವುಗಳನ್ನು ಮನೆಗೆ ಕೊಂಡ್ಕೊಂಡು ಬರಬೇಡಿ ಈ ದಿನಗಳಲ್ಲಿ. ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಹಾಗೆ ಈ ಫ್ಯಾನ್ಸಿ ಸ್ಟೋರ್ಗೆ ಏನಾದರೂ ಹೋದರೆ ಏರ್ ಪಿನ್ಸ್ ಅಂತೆ ಅದು ಇದು ಅಂತಂದ್ಬಿಟ್ಟು ತಗೊಂಡು ಬರೋದಕ್ಕೆ ಹೋಗ್ಬಿಡ್ತಾರೆ ಗೊತ್ತಿಲ್ಲದೆ. ಈ ದಿನಗಳಲ್ಲಿ ಅವುಗಳನ್ನು ತಗೊಂಡು ಬರಬೇಡಿ. ಈ ದಿನ ನಾವು ಬೆಲ್ಲ, ಸಕ್ಕರೆ ಅಥವಾ ನೀವು ಇನ್ನೇನೋ ಸಿಹಿ ಪದಾರ್ಥಗಳನ್ನು ಮನೆಗೆ ಕೊಂಡ್ಕೊಂಡು ಬರಬಹುದು. ಅರಿಶಿಣ, ಲವಂಗಗಳನ್ನು, ಚಕ್ಕೆಯನ್ನು ತಗೊಂಡು ಬರಬಹುದು, ಜೀರಿಗೆಯನ್ನು ತಗೊಂಡು ಬರಬಹುದು. ಲಕ್ಷ್ಮೀದೇವಿಗೆ ಏನು ಪ್ರೀತಿಕರವಾಗಿರುತ್ತೆ ಆ ವಸ್ತುಗಳನ್ನು ಮನೆಗೆ ಕೊಂಡುಕೊಂಡು ಬರಬಹುದು. ಆ ವಸ್ತುಗಳನ್ನು ನಾವು ಈ ದಿನ ಪರಿಹಾರಗಳು ಕೂಡ ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಅನ್ನೋದು, ಅಷ್ಟೈಶ್ವರ್ಯ ಅನ್ನೋದು ತುಂಬಿರುತ್ತೆ. ಈ ದಿನ ನಾವು ಚಿನ್ನವನ್ನು ತಗೊಂಡು ಬರಲೇಬೇಕು ಅನ್ನೋದು ತುಂಬ ಜನರ ನಂಬಿಕೆ. ಆದರೆ ನಾವು ಚಿನ್ನವನ್ನು ತಗೊಂಡು ಬರಲೇಬೇಕು ಅನ್ನೋದು ಎಲ್ಲೂ ಇಲ್ಲ ಸ್ನೇಹಿತರೆ. ಅಕ್ಷಯ ಪಾತ್ರೆ, ಅಕ್ಷಯ ಅಂದರೆ ನಮಗೆ ಕೊನೆ ಇಲ್ಲದ್ದು, ನಶಿಸದ್ದು, ಅಂದರೆ ಅದು ಶಾಶ್ವತವಾಗಿರುವಂಥದ್ದು, ದುಪ್ಪಟ್ಟಾಗುವಂಥದ್ದು. ನೀವು ಈ ದಿನ ಒಳ್ಳೆಯದು ಮಾಡಿದ್ರೆ ಇನ್ನೂ ದುಪ್ಪಟ್ಟಾಗುತ್ತೆ, ನೂರು ಪಟ್ಟಾಗುತ್ತೆ, ಸಾವಿರ ಪಟ್ಟಾಗುತ್ತೆ. ಅದೇ ಕೆಟ್ಟದ್ದು ಮಾಡಿದ್ರೂ ಕೂಡ ಅದು ಅಷ್ಟೇ ಡಬಲ್ ಆಗುತ್ತೆ. ಅದಕ್ಕೆ ಆಯ್ಕೆ ನಿಮ್ಮದೇ ಆಗಿರಲಿ. ಒಳ್ಳೆಯದನ್ನು ಮಾಡಿ, ಒಳ್ಳೆಯ ಆಲೋಚನೆ ಮಾಡಿ, ಒಳ್ಳೆಯ ಕೆಲಸಗಳನ್ನು ಮಾಡಿ. ನಾವು ಚಿನ್ನ ತಗೊಂಡು ಬಂದರೆ ಅಂದರೆ ನಾವು ದುಡ್ಡನ್ನು ಸೇರಿಸಿಟ್ಟಿರ್ತೀವಿ ಅಥವಾ ಸಾಲ ಮಾಡಿರ್ತೀವಿ, ಇನ್ನೇನೋ ಮಾಡಿಕೊಂಡು ತಗೊಂಡು ಬರೋದಕ್ಕಿಂತ ದುಡ್ಡು ಯಾರ ಹತ್ರ ಯಥೇಚ್ಛವಾಗಿರುತ್ತೆ ನೋಡಿ, ಅವ್ರು ತಗೊಳ್ತಾರೆ, ಅವ್ರು ಸೆಲೆಬ್ರೇಷನ್ ಮಾಡ್ತಾರೆ, ಮಾಡಿಕೊಳ್ಳಿ. ಆದರೆ ಇಲ್ಲದೆ ಇರುವಂಥವರು ಯಾವುದೇ ಕಾರಣಕ್ಕೂ ಅಷ್ಟೇ ಮನೆಯಲ್ಲಿ ಜಗಳ ಮಾಡೋದಾಗಲಿ, ಕಷ್ಟಪಟ್ಕೊಳ್ಳೋದಾಗಲಿ, ಮನಸ್ಸಿಗೆ ನೋವು ಪಟ್ಕೊಳ್ಳೋದಾಗಲಿ ಮಾಡಬೇಡಿ. ಈ ಥರ ಪರಿಹಾರಗಳನ್ನು ನಾವು ಮಾಡಿದಾಗ ಮಾತ್ರ ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ವರ್ಷ ಪೂರ್ತಿ ನೀವು ಚಿನ್ನ, ಬೆಳ್ಳಿ ಇವುಗಳನ್ನೆಲ್ಲ ತಗೊಂಡು ಬರೋದಕ್ಕೆ ಇನ್ನೂ ಒಂದು ಒಳ್ಳೆಯ ಸಮಯ ಅನ್ನೋದು ಕೂಡ ಬರುತ್ತೆ. ಯಾಕಂದರೆ ದುಡ್ಡು ನಮ್ಮ ಹತ್ರ ಯಾವತ್ತು ಚೆನ್ನಾಗಿರುತ್ತೆ, ಅಷ್ಟೈಶ್ವರ್ಯಗಳು ಅನ್ನೋದು ಬರುತ್ತೋ ಆ ದಿನ ತುಂಬ ಚೆನ್ನಾಗಿರುತ್ತೆ. ಅಂದರೆ ಅಕ್ಷಯ ತೃತೀಯ ಅನ್ನೋದು ನಮಗೆ ಈ ದಿನ ಕುಚೇಲನಿಗೆ ಒಂದು ಕೃಷ್ಣ ಸ್ವಾಮಿ ಸಂಪತ್ತನ್ನು ಕೊಟ್ಟಂಥ, ಅಂದರೆ ಅವರಿಬ್ಬರೂ ಸೇರಿದಂಥ ಒಂದು ದಿನ. ಇಬ್ಬರು ಬೆಸ್ಟ್ ಫ್ರೆಂಡ್ಸು. ಎಷ್ಟೋ ವರ್ಷಗಳ ತದನಂತರ ಅವರಿಬ್ಬರು ಮೀಟ್ ಆಗುವಂಥ ಒಂದು ಸಂದರ್ಭ ಈ ಅಕ್ಷಯ ತೃತೀಯ ದಿನ ಆಗಿರುತ್ತೆ. ಹಾಗೆ ನಮಗೆ ಈ ದಿನ ದ್ರೌಪದಿಗೆ ವಸ್ತ್ರವನ್ನು ಕೊಟ್ಟಂಥದ್ದು ಶ್ರೀ ಶ್ರೀಕೃಷ್ಣನು. ಆ ಅದ್ಭುತವಾದ ದಿನ. ಪಾಂಡವರಿಗೆ ಸೂ ಸೂರ್ಯ ಭಗವಾನನು ಅಕ್ಷಯ ಪಾತ್ರೆಯನ್ನು ನೀಡಿದಂಥ ಅದ್ಭುತವಾದ ಒಂದು ದಿನ ಈ ದಿನ. ಇಷ್ಟೆಲ್ಲ ಅದ್ಭುತಗಳು ಸಾವಿರಾರು ಇನ್ನೂ ಜಾಸ್ತಿ ಇದೆ. ಅದೇನು ಅದೆಲ್ಲವೂ ಕೂಡ ನಡೆದಂಥ ಅದ್ಭುತವಾದ ಒಂದು ದಿನ. ಪಾಂಡವರು ಆ ಥರ ವನವಾಸಕ್ಕೆ ಹೋದಾಗ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿಲ್ಲದೆ ಅಕ್ಷಯ ಪಾತ್ರೆ ಅನ್ನೋದು ಅವ್ರ ಜೊತೆ ಇರುತ್ತಲ್ವ, ಅವರು ತುಂಬ ಚೆನ್ನಾಗೇ ಇರ್ತಾರೆ ಅನ್ನೋದಕ್ಕೆ ಇದೆಲ್ಲವೂ ಕೂಡ. ಅದು ಆದ್ದರಿಂದ ನಾವು ಮಾಡುವಂಥ ಕೆಲಸಗಳು, ದಾನ ಧರ್ಮಗಳು ಈ ದಿನ ನಾವು ಯಥೇಚ್ಛವಾಗಿ ಮಾಡಿದಾಗ ಇನ್ನೂ ಜಾಸ್ತಿ ನಮ್ಮ ಮನೆಯಲ್ಲಿ ದುಪ್ಪಟ್ಟಾಗುತ್ತೆ, ಸಂತೋಷ ದುಪ್ಪಟ್ಟಾಗುತ್ತೆ, ದುಡ್ಡು ಕಾಸು ಐಶ್ವರ್ಯ ಅನ್ನೋದು ದುಪ್ಪಟ್ಟಾಗುತ್ತೆ. ಮೊದಲ ಕಾಲದಲ್ಲೆಲ್ಲ ವ್ಯವಸಾಯ ಮಾಡ್ತಾಯಿದ್ರು, ಒಂದು ರಾಶಿಯನ್ನೇ ಮಾಡ್ತಾಯಿದ್ರು. ಆ ರಾಶಿಯಲ್ಲಿ ಒಂದು ಭಾಗವಾಗಿ ಬಡವರಿಗೆ ಕೊಡ್ತಾಯಿದ್ರು. ಅದೆಲ್ಲವೂ ಕೂಡ ಇವಾಗಲೂ ನಾವು ಆ ಥರ ಎಲ್ಲ ಮಾಡೋದಕ್ಕಾಗದೇ ಇದ್ದರೂ ನಮ್ಮ ಶಕ್ತಿಯ ಅನುಸಾರ ಏನು ಸಾಧ್ಯ ಆಗುತ್ತೋ ಒಂದು ಐದು ರೂಪಾಯಿ ಆದರೂ ಯಾರಿಗಾದರೂ ಕೊಡಿ. ನಿರ್ಗತಿಕರಿಗೆ, ಎಷ್ಟೋ ಜನಕ್ಕೆ ಅನ್ನ ಇಲ್ಲದೆ ಅಲ್ದಾಡ್ತಾ ಇರ್ತಾರೆ, ತುಂಬ ಕಷ್ಟದಲ್ಲಿರ್ತಾರೆ. ಅವ್ರಿಗೇನಾದರೂ ರೇಷನ್ ತಂದು ಕೊಡಿ, ಅಥವಾ ಬಿಸಿಲು ಕಾಲ ಆಗಿರೋದ್ರಿಂದ ಕಾಲಿಗೆ ಚಪ್ಪಲಿಯನ್ನು ತಂದುಕೊಡಿ, ಅಥವಾ ಬಿಸಿಲಿಗೆ ಇನ್ನೂ ಸಹ ನಾವು ಛತ್ರಿಯನ್ನು, ಅಂಬ್ರೆಲವನ್ನು ತಂದುಕೊಡಿ. ಬಟ್ಟೆಗಳನ್ನು ದಾನ ಮಾಡಿ. ಹಳೆ ಬಟ್ಟೆಗಳನ್ನು ದಾನ ಮಾಡಬೇಡಿ, ಹೊಸ ಬಟ್ಟೆಗಳನ್ನು ದಾನ ಮಾಡಿ. ಅದರಲ್ಲಿ ಕಪ್ಪು ಇರಬಾರ್ದು. ಆ ಥರ ನೋಡಿಕೊಂಡಿದ್ದೆ ನೀವು ಈ ಥರ ದಾನ ಮಾಡಿದಾಗ, ನಿಮ್ಮ ಮಕ್ಕಳ ಕೈಯಲ್ಲಿ ಮಾಡಿಸಿದಾಗ, ಅದರ ಬಗ್ಗೆ ಅವ್ರಿಗೂ ಕೂಡ ತಿಳಿಸ್ಕೊಟ್ಟಾಗ ಮುಂದಿನ ದಿನಗಳಲ್ಲಿ ಅವರು ಕೂಡ ಅದೇ ಥರ ದಾನ ಧರ್ಮ ಮಾಡ್ತಾರೆ, ತುಂಬ ಚೆನ್ನಾಗಿರ್ತಾರೆ. ಎಲ್ಲರೂ ಕೂಡ ಒಂದಲ್ಲ ಒಂದು ದಿನ ಹಸಿವಿನಿಂದ ಯಾರು ಒದ್ದಾಡ್ತಾ ಇರ್ತಾರೆ ಅವರು ಕೂಡ ಮೂರೊತ್ತು ಚೆನ್ನಾಗಿ ತಿಂದ್ಕೊಂಡಿರುವ ರೀತಿ ನಾವು ಅದ್ರ ಬಗ್ಗೆ ತಿಳಿಸ್ಕೊಡ್ಬೇಕು. ಈ ಥರ ಒಳ್ಳೆಯ ಕೆಲಸಗಳನ್ನು ಒಳ್ಳೆಯ ದಿನಗಳಲ್ಲಿ ಮಾಡಿದಾಗ ನಮಗೆ ಏನೇ ಕಷ್ಟಗಳು ಸವಾಲುಗಳು ಬಂದರೂ ಕೂಡ ದೇವರು ನಮ್ಮ ಜೊತೆ ನಿಂತ್ಕೊಳ್ತಾರೆ. ಸ್ನೇಹಿತರೆ, ಎಷ್ಟೋ ಜನಕ್ಕೆ ಇದು ತುಂಬಾ ಅರ್ಥ ಆಗಿರುತ್ತೆ. ಏಕೆಂದರೆ ನಾವು ಈ ಥರ ಕೆಲಸಗಳು ಮಾಡಿದಾಗ ಏನು ಕಷ್ಟ ಬಂದಿರುತ್ತೆ ನೋಡಿ. ಅಂತಹ ಸಂದರ್ಭಗಳಲ್ಲಿ ಯಾವುದೋ ಒಂದು ರೂಪದಲ್ಲಿ ಆ ದೇವರು ನಮ್ಮ ಸಹಾಯಕ್ಕೆ ನಿಂತ್ಕೊಳ್ಳುವಂಥದ್ದು. ಇದೆಲ್ಲವೂ ಮಾಡಿದ್ಮೇಲೆ ಸಂಜೆ ನೀವು ಯಥಾವತ್ತಾಗಿ, ಬೆಳಗ್ಗೆನೇ ನಾನು ಸಮಯ ಕೂಡ ತಿಳಿಸಿದ್ದೆ, ಆ ಸಮಯದಲ್ಲಿ ನೀವು ಪೂಜೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಸಂಜೆ ಅದೇ ಸಮಯಕ್ಕೆ ಆರೂವರೆಯಿಂದ ನೀವು ಏಳು ನಲವತ್ತೆಂಟರ ಒಳಗೆ ಕೂಡ ಈ ಪರಿಹಾರಗಳನ್ನು ಪೂಜೆಗಳನ್ನು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅಕ್ಷಯ ತೃತೀಯ ದಿನ ಎಲ್ಲವೂ ಚೆನ್ನಾಗಿರುತ್ತೆ. ಈ ದಿನ ಪೂರ್ತಿ ಕೂಡ ನೀವು ನಿಮ್ಮ ಇಷ್ಟ ದೇವರನ್ನು, ಮನೆ ದೇವರನ್ನು, ಲಕ್ಷ್ಮೀ ದೇವಿಯನ್ನು ಶ್ರೀಮನ್ನಾರಾಯಣ ಸಮೇತ ಪೂಜೆಯನ್ನು ಮಾಡಿ ಹಾಗೂ ಪ್ರಸಾದವನ್ನು ನೈವೇದ್ಯವಾಗಿ, ಅಂದರೆ ಬೆಲ್ಲದ ಒಂದು ಪದಾರ್ಥಗಳಿಂದ ಮಾಡಿದಂಥ ಯಾವುದೇ ಆಗಲಿ, ನೀವು ಪೊಂಗಲ್ ಆಗಿರಬಹುದು ಅಥವಾ ಪಾಯಸ ಆಗಿರಬಹುದು, ಮಾಡಿಡಿ, ತುಂಬ ಚೆನ್ನಾಗಿರುತ್ತೆ. ಆ ತಾಯಿಗೆ ತುಂಬ ಸರಳ ವಿಧಾನದಲ್ಲೇ, ನಾವೇನು ಆಡಂಬರದಿಂದ ಮಾಡಬೇಕು ಅಂತ ಏನೂ ಇಲ್ಲ. ಈ ದಿನಗಳಲ್ಲಿ ನಿಮಗೆ ಬೆಳ್ಳಿ ಬಂಗಾರ ಏನು ತಗೊಳ್ಳೋದಕ್ಕಾಗಲಿಲ್ಲ ಅಂದರೂ ಇರುವಂಥ ಒಡವೆಗಳನ್ನು ನೀವು ಹಾಲು, ಅರಿಶಿಣದ ನೀರು, ಶುದ್ಧವಾದ ಗಂಗಾಜಲದಲ್ಲಿ ತೊಳೆದು ಇಟ್ಟು ಪೂಜೆಯನ್ನು ಮಾಡಿಕೊಳ್ಬಹುದು. ಈ ಥರ ಮಾಡಿದಾಗ ನಮಗೆ ಇನ್ನೂ ಒಳ್ಳೆಯದಾಗುತ್ತೆ. ಹಾಗೂ ಅರಿಶಿಣ ಡಬ್ಬದಲ್ಲಿ ಈ ಕೆಲಸವನ್ನು ಒಂದು ಮಾಡ್ಕೊಳ್ಳಿ. ಅರಿಶಿಣವನ್ನು ಮನೆಗೆ ತಗೊಂಡು ಬನ್ನಿ, ಬೆಲ್ಲವನ್ನು, ಸಕ್ಕರೆಯನ್ನು, ಏಲಕ್ಕಿಯನ್ನು, ಲವಂಗವನ್ನು, ಇದೆಲ್ಲವೂ ಕೂಡ ನಮ್ಮ ಮನೆಗೆ ಬರೋದ್ರಿಂದ ಲಕ್ಷ್ಮೀದೇವಿ ತಾನಾಗೇ ನಮ್ಮ ಮನೆಗೆ ಬರುವಂಥದ್ದಾಗುತ್ತೆ. ಅರಿಶಿಣ ಡಬ್ಬ ಯಾವತ್ತೂ ಆಗಲಿ ಖಾಲಿಯಾಗಿ ಇಡಬೇಡಿ. ಅರಿಶಿಣ ಡಬ್ಬದ ಮೇಲೆ ತೂಕವಾದ ವಸ್ತುಗಳನ್ನು ಇಡಲೇಬೇಡಿ. ಇದನ್ನು ನೀವು ನೋಡಿಕೊಂಡು ಅಡುಗೆ ಮನೆಯಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ಮಾಡಿಕೊಂಡಾಗ ಆ ಮನೆಯಲ್ಲಿ ಸದಾಕಾಲ ಮಹಾಲಕ್ಷ್ಮಿ ನೆಲೆಸುವಂಥದ್ದು. ಒಂದು ಪೇಪರಲ್ಲಿ ಒಂದು ಚಕ್ಕೆಯನ್ನು ತಗೊಳ್ಳಿ, ಅಂದರೆ ಸಿನಾಮನ್ ಚಕ್ಕೆಯನ್ನು ತಗೊಳ್ಳಿ, ದಾಲ್ಚಿನ್ನಿ ಚಕ್ಕೆ, ಒಂದೇ ಒಂದು ಎಸಳು ಬೆಳ್ಳುಳ್ಳಿಯನ್ನು ತಗೊಳ್ಬೇಕು, ಜಾಸ್ತಿ ತಗೊಳ್ಬಾರ್ದು. ಐದು ಏಲಕ್ಕಿಯನ್ನು ತಗೊಳ್ಳಿ. ಇವೆಲ್ಲವೂ ಕೂಡ ನಮಗೆ ಸಂಪತ್ತಿಗೆ ಅಧಿದೇವತೆ ಲಕ್ಷ್ಮೀದೇವಿ. ಲಕ್ಷ್ಮೀದೇವಿಗೆ ತುಂಬ ಪ್ರೀತಿಕರ. ದುಡ್ಡನ್ನು ಆಕರ್ಷಿಸೋದಕ್ಕೆ, ನೆಗೆಟಿವಿಟಿನ ಓಡಿಸೋದಕ್ಕೆ ಬೆಳ್ಳುಳ್ಳಿ ಅನ್ನೋದು ಸಹಾಯ ಮಾಡುತ್ತೆ. ನಮಗೆ ಕೆಟ್ಟ ಶಕ್ತಿಗಳು ಅನ್ನೋದಿರುತ್ತಲ್ವ, ಅದನ್ನೆಲ್ಲವೂ ಓಡಿಸೋದಕ್ಕೆ ಇದನ್ನು ಪೊಟ್ಟಣ ಕಟ್ಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಅರಿಶಿಣ ಡಬ್ಬದಲ್ಲಿ ಇಟ್ಬಿಡಿ. ಮತ್ತು ಅರಿಶಿಣ ಕೊನೆಯಾಗುವ ಸಂದರ್ಭಗಳಲ್ಲಿ ಅದನ್ನು ನೀವು ಬದಲಾವಣೆ ಮಾಡಿಕೊಳ್ಬಹುದು. ಪೂರ್ತಿಯಾಗಿ ಖಾಲಿ ಡಬ್ಬ ಇರುವ ರೀತಿ ನೋಡ್ಕೊಳ್ಳೋದಕ್ಕೆ ಹೋಗಬೇಡಿ, ಅಷ್ಟು ಬೇಗನೆ ನೀವು ತುಂಬಿಸ್ಕೊಳ್ಳಿ. ಆ ಥರ ತುಂಬಿ ಇಟ್ಟಾಗ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನಗನಗ್ತಾ ಮನೆಯಲ್ಲಿ ಇರ್ತಾಳೆ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ. ಅಕ್ಷಯ ತೃತೀಯ ನಿಮ್ಮೆಲ್ರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.